ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಅಡುಗೆ ಮನೆಗೆ ಸ್ವಾಗತ. ಇವಾಗ ಇಷ್ಟೆಲ್ಲ ಪ್ರಿಪ್ರೇಷನ್ ಯಾಕೆ ಮಾಡ್ಕೊಳತ್ತೀನಿ ಅಂತ ಗೊತ್ತೇನ್ರಿ? ಇವತ್ತು ನಾನು ಹೋಮ್ ಮೇಡ್ ಫ್ರೈಡ್ ರೈಸ್ ಹೆಂಗೆ ಮಾಡೋದಂತ ಹೇಳತ್ತೇನೆ. ಸೊ ನಿಮ್ಗೆ ಗೊತ್ತಿದ್ದಂಗೆ ಕಾಯಿಪಲ್ಲೆ ಇವು ತರಕಾರಿ ಏನದಾವಲ್ಲ ಎಲ್ಲನೂ ಅದು ಚಂದಾಗ ಕ್ಲೀನ್ ಮಾಡ್ಕೊಂಡು, ಮತ್ತು ಇದು ಕ್ಯಾರೆಟ್ ಏನೈತಲ್ಲ ಮ್ಯಾಗಿಂದ ಎಲ್ಲ ಹೆರಚ್ಕೊಂಡು ಸಣ್ಣಗೆ ಪೀಸ್ ಮಾಡ್ಕೋಬೇಕು ಫಸ್ಟ್. ಸೊ ನಾನು ಇಷ್ಟೆಲ್ಲ ಸಣ್ಣಗೆ ಪೀಸ್ ಮಾಡ್ಕೊಂಡೇನಿ ರೀ. ನೆಕ್ಸ್ಟ್ ದೊಣ್ಣ ಮೆಣ್ಸಿನ್ಕಾಯಿ ತೊಗೊಂಡೇನಿ. ಇದು ಕ್ಯಾಪ್ಸಿಕಮ್ ಏನೈತಲ್ಲ ಅದು ಫ್ರೈಡ್ ರೈಸಿಗೆ ಒಂಥರ ಚಲೋ ಟೇಸ್ಟ್ ಬರ್ತೈತಿ. ಅದಕ್ಕೆ ಅದನ್ನೂ ಸಣ್ಣಗೆ ಸ್ವಲ್ಪ ಬೀಜ ಎಲ್ಲ ತೆಗೆದ್ಬಿಟ್ಟೆ ನಾನು, ಸ್ವಲ್ಪ ಖಾರ ಏನೂ ಆಗಬಾರ್ದು ಜಾಸ್ತಿ ಅಂತಂದು. ಯಾಕಂದ್ರೆ ಮತ್ತು ನಾನು ಎಕ್ಸ್ಟ್ರಾ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಆ್ಯಡ್ ಮಾಡತ್ತೀನಿ ಇದಕ್ಕೆ. ಸೊ ಅದು ಖಾರ ಆಗಬಾರ್ದು ಅಂತ ಹಂಗೆ ಮಾಡಿಕೊಂಡೆ. Next beans. ಇಲ್ಲಿ ನಾ ಟೋಟಲಾಗೆ ಏನೇನು ಯೂಸ್ ಮಾಡತ್ತೀನಿ ಅಂದ್ರೆ ಬೀನ್ಸ್, ದೊಣ್ಗಾಯಿ, ಕ್ಯಾರೆಟ ಮತ್ತು ಉಳ್ಳಾಗಡ್ಡಿ ಮತ್ತು ಲಾಸ್ಟಿಗೆ ವಟಾಣಿ ಹಾಕತ್ತೀನಿ, ಹಸಿ ಬಟಾಣಿ. ಸೊ ಇನ್ನು ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ಉಳ್ಳಾಗಡ್ಡಿ ನಾನಿಲ್ಲೇ ಚೌಕಾಗ ಹೆಚ್ಕೊಳತಿಲ್ಲ, ಸಣ್ಣಗೆ ಉದ್ದುದ್ಕ ಪೀಸ್ ಮಾಡಿ ಹೆಚ್ಕೋತೇನೆ. ಅಂದ್ರೆ ಅದು ಫ್ರೈ ಆದ್ಮ್ಯಾಗ ಸ್ವಲ್ಪ ಚಲೋ ಟೇಸ್ಟ್ ಕೊಡ್ತೈತಿ ಅದಕ್ಕೆ. ಇಲ್ಲೇ ಒಗ್ಗರ್ಣೆಗೆ ಮೆಣ್ಸಿನ್ಕಾಯಿ ಹೆಚ್ಕೊಳತ್ತೇನೆ, ಹಸಿ ಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಅದನ್ನು ಸ್ವಲ್ಪ ಸಣ್ಣಗನ ಹೆಚ್ಕೋತೇನೆ. ಒಗ್ಗರಣೆ ಒಳಗೆ ಬೇಯಾಕ ಸ್ವಲ್ಪ ಚಲೋ ಟೇಸ್ಟ್ ಕೊಡ್ತೈತಿ. ಇಷ್ಟೆಲ್ಲ ಮಾಡ್ತೀನಿ ನೋಡಿರಿ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಲಾಸ್ಟಿಗೆ ನಾನು ಬೆಳ್ಳುಳ್ಳಿ ಸುಲ್ಕೊಂಡೆ. ಇಷ್ಟೆಲ್ಲ ಇದನ್ನು ಓಕೆ, ಸ್ಟೋವ್ ಆನ್ ಮಾಡಿರಿ, ಎಣ್ಣೆ ಹಾಕ್ರಿ. ಎಣ್ಣೆ ಕಾಯಿ ಮಟ ಬಿಟ್ಟು ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು ಅವೆಲ್ಲ ಸ್ವಲ್ಪ ಚಟ್ಪಟ್ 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 ಅಂತ ಸೌಂಡ್ ಹಾಕ್ಬೇಕು, ಮಸ್ತ್ ಕರಿಬೇಕು. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಅವನು ಎಲ್ಲ ಸ್ವಲ್ಪ ಚಂದಂಗೆ ಫ್ರೈ ಆಗಿಂದ ನೆಕ್ಸ್ಟು ಉಳ್ಳಾಗಡ್ಡಿ ಹಾಕ್ತೀನಿ. ಆಮೇಲೆ ಎಲ್ಲ ವೆಜಿಟೇಬಲ್ಸ್ ಏನೇನು ಐತಲ್ಲ ಅದು ಹಾಕ್ತೀನಿ. ಈಗ ಮನ್ಯಾಗ ಬರೀ ಅನ್ನ ಸಾರು ಅನ್ನ ಸಾರು ಅಂದ್ರೆ ಬೇಜಾರಾಕೈತ್ರಿ ತಿನ್ನಾಕ. ಎಲ್ಲ ಟೈಮು ಅದು ಅದು ತಿನ್ಬೇಕಂದ್ರೆ. ಸೊ ವೆರೈಟಿ ವೆರೈಟಿ ಏನಾರ ಕೇಳ್ತಾರಲ್ಲ ಮನೆ ಒಳಗೆ, ಅದಕ್ಕೆ ಫ್ರೈಡ್ ರೈಸ್ ಮಾಡಿದ್ರೆ ಹೆಂಗಿರ್ತೈತಿ ಅಂತ ಟ್ರೈ ಮಾಡೇನಿ. ಸೊ ಇದು ನೀವು ಯಾರ್ಯಾರು ಟ್ರೈ ಮಾಡಿಲ್ಲಲ್ಲ ಮಾಡ್ಕೊಂಡು ಟೇಸ್ಟ್ ಮಾಡಿರಿ. ಮತ್ತು ಇದನ್ನೆಲ್ಲ ಚಂದಂಗೆ ಫ್ರೈ ಆಗಕ್ಕೆ ಬಿಡ್ಬೇಕು. ಫ್ರೈ ಆದ್ಮ್ಯಾಗ ಮೊದಲ ಟೊಮೆಟೊ ಹಾಕಕ್ಕೆ ಹೋಗ್ಬಿಡ್ರಿ. ಇದು ಸ್ವಲ್ಪ ಎಲ್ಲ ಅದೆಲ್ಲ ಅದ್ರಾಗಿಂದೆಲ್ಲ ಕಾಯಿಪಲ್ಯ ಏನು ಕರಿತೈತಲ್ಲ ಚಂದಂಗೆ, ಆಮ್ಯಾಗ ಟೊಮೆಟೊ ಹಾಕ್ರಿ. ಆಮೇಲೆ ನಾನಿಲ್ಲೇ ಸ್ವಲ್ಪ ತುಪ್ಪ ಆ್ಯಡ್ ಮಾಡೀನಿ. ತುಪ್ಪ ಹಾಕಿದ್ರೆ ವಾವ್, ಮಸ್ತ್ ಸ್ಮೆಲ್ ಬರ್ತೈತಿ, ಮಸ್ತ್ ವಾಸನೆ ಘಮ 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 ಅಂತೈತಿ. ತುಪ್ಪ ತಿನ್ಬೇಕು, ಹೆಲ್ತಿಗೆ ಒಳ್ಳೆಯದು. ನೆಕ್ಸ್ಟ್ ನೋಡಿರಿ, ನಾನು ಫ್ರೈಡ್ ರೈಸ್ ಮಸಾಲ 123 ಫ್ರೈಡ್ ರೈಸ್ ಮಸಾಲ ಯೂಸ್ ಮಾಡತ್ತೇನೆ. ಸೊ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಒಂದು ಅದಕ್ಕೆ ಎಷ್ಟು ಬೇಕಲ್ಲ, ನೀವೀಗ ಒಂದು ಬಟ್ಲ ಅದು ಹಿಂಗೇನೋ ಮಾಡಾತ್ರಿ ಅಂದ್ರೆ ನಾನು ಒಂದು ಪಾಕಿಟ್ ಅದು ಹಾಕಿಬಿಟ್ಟಿರ್ತೇನೆ ಫ್ರೈಡ್ ರೈಸ್ ಮಸಾಲ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಚಂದಂಗೆ ಕರಿಬೇಕು. ಇದು ಹಸಿ ಬಟಾಣಿ ಹಾಕಿರ್ತೈತಲ್ಲ, ಅದು ಸ್ವಲ್ಪ ಚಲೋತ್ನಂಗೆ ಬೆಂದ ಮೇಲೆ ಅನ್ನ ಕಲಸ್ಕೋಬೇಕ್ರಿ. ಈಗ ಏನು ಕಲಸ್ಕೋಬಾರ್ದು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. Tin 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 tin. Okay, ನೋಡ್ರಿ ಎಲ್ಲ ಚಂದಂಗೆ ಕರಿಯಾತವ. ಸೊ ಬನ್ನಿರಿ, ಚಲೋತ್ನಂಗೆ ಕುಕ್ ಮಾಡಿದ ರೈಸ್ ಕಲಸ್ಬೇಕೀಗ. ನೆಕ್ಸ್ಟ್ ನೋಡ್ರಿ, ಹಿಯರ್ ಸ್ವಲ್ಪ ಏನೋ ಸ್ವಲ್ಪ ಕಮ್ಮಿ ಆಗಿತ್ತು, ಮತ್ತು ಅನ್ನ ಹಾಕಿ ಕಲಸಿದೆ. ಸೊ ಈಗ ಸ್ವಲ್ಪ ಚಂದಂಗೆ ಕಲಿಸಿ ಅದು ಒಗ್ಗರಣೆ ಏನು ಮಾಡಿರ್ತೈತಲ್ಲ ಅದಕ್ಕೆ ಎಷ್ಟು ಆಗ್ತೈತಿ ಅಷ್ಟು ವೈಟ್ ರೈಸ್ ಹಾಕಿ ಕರೆಕ್ಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಅದೆಲ್ಲದಕ್ಕೂ ಉಪ್ಪು ಖಾರ ಅದೇನು ಒಗ್ಗರಣೆ ಹಾಕೈತೆ ಅದೆಲ್ಲನೂ ನೀಟಾಗಿ ಹತ್ಬೇಕು. ಆಮೇಲೆ ಟೇಸ್ಟ್ ಮಾಡಿ ನೋಡ್ರಿ, ವಾವ್! ಇಷ್ಟೆಲ್ಲ ಚಲೋತ್ನಂಗೆ ಕಲಸಿ ಆದ್ಮ್ಯಾಗ ರೆಡಿ ಟು ಸರ್ವ್. ಲೈಕ್ ಮಾಡಿರಿ, ನಿಮ್ಮ ಮನ್ಯಾಗೂ ಟ್ರೈ ಮಾಡಿ ಹೆಂಗೈತಂತ ಕಮೆಂಟ್ ಮಾಡಿರಿ. ಇನ್ನೂ ಹೆಚ್ಚಿನ ಅಡುಗೆ ಐಟಮ್ಸಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.